ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನರಸಿಂಹಾರೆಡ್ಡಿ ಅಂತೇಳಿ.
ಹಾಂ
ನಾನು ಇಲ್ಲಿ ಬಿ we are ಸ್ಕೂಲಲ್ಲಿ ಓದ್ತಿರುವಂಥ ನನ್ನ ತಮ್ಮನ ಮಗ ಶಿವಕುಮಾರ್ ಅಂತೇಳಿ, ತಮ್ಮನ ಮಗ ಈಗ ಇವತ್ತು ಸ್ಕೂಲಿಂದ ಫೀಸ್ ಕಟ್ಟಿಲ್ಲ ಅಂತ ಹೊರಗೆ ಹಾಕಿದ್ದಾರೆ.
ಹಾಂ
ನಾನು ಫೋನ್ ಮಾಡಿ ಅವ್ರಿಗೆ, ನನ್ನ ತಮ್ಮ ಫೋನ್ ಮಾಡ್ದೆ, ಅವನು ರಾಯಚೂರಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾನೆ. ಕೇಳಿದೆ ನಾನು, ಏನು ನೀನು ಫೀಸ್ ಕಟ್ಟಿಲ್ಲ ಯಾಕೆ ಅಂತಂದ್ರೆ, ಇಲ್ಲ ನಾನು ಬಂದು ಒಂದು ನಾಲ್ಕು ದಿನ ಕಟ್ತೀನಿ ಅಂತ ಹೇಳಿದ್ದೀನಿ, ಆದರೂ ಅವ್ರು ಹೊರಗೆ ಹಾಕಿದ್ದಾರೆ ಅಂತ ಹೋಗು ಅಂತ ಅಂತ ಬಂದಿನಿ. ಇಲ್ಲಿ ಹುಡುಗನೂ ಇಲ್ಲ, ಏನೂ ಇಲ್ಲ. ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ನಾವು ಕಳಿಸ್ಬಿಟ್ಟಿನಿ ಅಂತ. ಮನೆ ಮನೆಗೆ ಹುಡುಗ ಬಂದಿಲ್ಲ, ಇಲ್ಲಿ ಫೀಸ್ ಕಟ್ಟಿಲ್ಲ ಅಂತೇಳಿ ಹೊರಗೆ ಹಾಕ್ತಾ ಇದ್ದಾರೆ. ಏನಾದರೂ ಆದರೆ ಜವಾಬ್ದಾರಿ ಯಾರು ಸರ್?
ಯಾರು ಸರ್? ಯಾವ ಶಾಲೆ ಸರ್?
ಇದು ಬಿ we are school.
ಹಾಂ
ಹಾಂ sir, B V R school ಟೆಕ್ನೋಸಾಲಿ ಅಂತೇಳಿ ಬಿ we are Reddy ಅವರು ಹುಡುಗನ ಹೊರಗೆ ಕಳ್ಸಿದಾರಂತೆ.
ಹ್ಞೂ
ಮನೆಗೆ ಕಳ್ಸಿದ ಅಂತಾರೆ, ಮನೆಗೆ ಬಂದಿಲ್ಲ ಹುಡುಗ.
ಹ್ಞೂ ಹ್ಞೂ
ಹೆಂಗ್ ಸರ್ ಇದು? ಇದ್ರ ಇದ್ರದ ಕಾರಣ ಏನು? ನಾವು ಈಗ ನಾವು ಹುಡುಗರನ್ನ ಸ್ಕೂಲಿಗೆ ಕಳ್ಸೋದು ಯಾಕೋಸ್ಕರ?
ಹ್ಞೂ
ಆ ಸ್ಕೂಲಲ್ಲಿ ಸೇಮ್ ಆಯ್ತು ಅಂತ ಕಳಿಸ್ತಾ ಇದೀವಿ. ಈಗ ನೋಡಿದ್ರೆ ಇಲ್ಲಿ ಬಂದು ಕೇಳಿದ್ರೆ ಹುಡುಗ ಇಲ್ಲ, ಅವ್ನು ಕಳ್ಸಿದೀನಿ ಅಂತ ಹೇಳ್ತಾರೆ.
ಹ್ಞೂ
ಯಾವ ಜವಾಬ್ದಾರಿ? ಅವ್ರು ಅಷ್ಟು ಇದ್ದಿದ್ರೆ ಸಾಯಂಕಾಲವರೆಗೂ ನಮ್ಮನ್ನ ಭೇಟಿ ಮಾಡಿ ಕರ್ಸ್ಬೇಕಾಗಿತ್ತಲ್ವ?
ಹ್ಞೂ
ನಮ್ಮನ್ನ ಕರ್ಸ್ಬೇಕಾಗಿತ್ತು. ಬಂದು ಪೇರೆಂಟ್ಸನ್ನ ಕರ್ಸ್ರಿ, ಅವಾಗ ಮೇಲೆ ನಿಮ್ಗೆ ಬಂದು ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬೋದಾಗಿತ್ತು.
ಅಲ್ಲ ಸರ್, ಏನಂತಂದ್ರೆ ಆ ವಿದ್ಯಾರ್ಥಿ ಹೆಸರೇನು ಸರ್?
ಸರ್, ಇದು ಕುರುಮೇಶ್ ಅಂತೇಳಿ ಸರ್, ಒಂಬತ್ತನೇ ತರಗತಿ ಈಗ ಇಲ್ಲಿ ಬಿ ಆರ್ ಸ್ಕೂಲಲ್ಲಿ
ಎಷ್ಟನೇ ತರಗತಿ ವಿದ್ಯಾರ್ಥಿ ಸರ್? ಇಲ್ಲಿ ಬಿ ಆರ್ ಶಾಲೆಯಲ್ಲಿ ಓದ್ತಾ ಇದಾರ? ಅಲ್ಲ ಸರ್, ಈ ರೀತಿಯಾಗಿ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಈಗ ಆ ವಿದ್ಯಾರ್ಥಿ ಎಲ್ಲಿ ಹೋಗಿದ್ದಾನೆ ಸರ್ ಈಗ?
ಸರ್. ಮನೆಗೆ ಕಳ್ಸಿದೀನಿ ಅಂತ ಇವ್ರು ಹೇಳ್ತಾ ಇದಾರೆ ಸರ್.
ಹ್ಮ್
ನಾನು ನಮ್ಮ ತಮ್ಮ ಬ್ರದರ್ ಫೋನ್ ಮಾಡಿ ಹಿಂಗೆ ಹಿಂಗೆ ಕಳಿಸ್ತಾರಂತೆ ಹೋಗಿ ಹೇಳ್ಬಾ ಅಂತಂದ್ರೆ ಇಲ್ಲಿ ಬಂದು ನೋಡ್ತಾರೆ ಹುಡುಗ ಇಲ್ಲ.
ಹ್ಮ್
ಇಲ್ಲಿ ಹುಡುಗನ ಅವಾಗ ಕಳ್ಸಿದ್ಯಾ ಅಂತ ಮನೆಗೆ ಬಂದಿಲ್ಲ.
ಹ್ಮ್ ಹ್ಮ್ ಅಲ್ಲ ಸರ್, ಯಾಕಂತಂದ್ರೆ ಶಾಲಾ ಆಡಳಿತ ವ್ಯವಸ್ಥೆಯಲ್ಲಿ ಸಮಯದಲ್ಲಿ ಕೂಡ ವಿದ್ಯಾರ್ಥಿಗಳನ್ನ ಇಟ್ಟುಕೊಳ್ಬೇಕು.
ಈಗ ಹುಡುಗನ ಎಲ್ಲಿ ಹುಡುಕೋದು ಸರ್? ಏನನ್ನಾದ್ರೆ ಹೆಚ್ಚು ಕಡಿಮೆ ಯಾರು ಸರ್ ಹೊರಗಡೆ? ಹಾ, ನಾನು ಅದೇ ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಾನು ಅದೇ ಹೇಳ್ತಾ ಇರೋದು.
ಆದ್ರೆ ಪೋಷಕರು ಬಂದಂದ್ರೆ ಕಳಿಸ್ಬೇಕು.
ಹೌದು ಸರ್, ನಿಮಗೆ ಫೀಸೇ ಮುಖ್ಯ. ಓಕೆ ಓಕೆ, ಫೀಸೇ ನೀವು ಅಂತೀರಲ್ಲ, ಯಾಕಂದ್ರೆ ನಾವು ಬರೋವರೆಗೂ ಕಾಯ್ಬೇಕಂತ ಯಾರು ಕಾಯ್ಬೇಕಾಗ್ತದೆ.
ಹ್ಮ್ ಹ್ಮ್
ಇಲ್ಲ ನಾವು ಬರ್ತಾ ಇದೀವಲ್ಲ, ಒಂದ್ ವೇಳೆ ವೇಟ್ ಮಾಡ್ಬೇಕಾಯ್ತು, ನಮ್ ಜೊತೆ ಕಳ್ಸ್ಬೋದಾಗಿತ್ತು ನೀವು.
ಹಾ
ಹೆಂಗ್ ನಿಮ್ ಹುಡುಗನ ಕಳ್ಸಿದ್ರಿ ನಮ್ಮ ಹುಡುಗನ ನೀವು ಹೊರಗಡೆ?
ನೀವು ಕೇಳಿದ್ರ?
ಹಾ, ಕೇಳಿದ್ವಿ.
ಆ ಏನಂದ್ರು?
ಕೇಳಿದ್ರೆ ಇಲ್ಲ, ಅವ್ರು ಹೇಳ್ತಾರೆ ಇಲ್ಲ ನಾವು ದುಡ್ಡುಗೋಸ್ಕರ ಮಾಡ್ತಾ ಇದೀವಿ, ನಿಮ್ ಬ್ರದರಿಗೆ ಬಹಳ ಟೈಮ್ ಕೊಟ್ಟಿದೀವಿ, ಕೊಟ್ಟಿದ್ದಿಲ್ಲ ಅದಕ್ಕೆ ಕಳ್ಸಿದ್ವಿ.
ಹ್ಮ್
ಆಯ್ತು, ಕಳ್ಸಿದ್ರಾ, ನಾವು ಬರೋವ್ರಿಗೆ ವೇಟ್ ಮಾಡ್ಬೇಕಿಲ್ಲ, ಸಾಯಂಕಾಲ ನಾಲ್ಕು ಗಂಟೆಗೆ ನೀವು ಉಟ್ಕೋಬೇಕಾಗಿತ್ತು, ನಾವು ಬರ್ತಿದೀವಿಲ್ಲ, ಬಂದು ಕಳ್ಕೊಂಡ್ ಬಂದು ಅವಾಗ ಹೇಳ್ಬೋದಾಗಿತ್ತಲ್ಲ ನೀವು.
ಹ್ಮ್ ಅಲ್ಲ ಇದು ಹ್ಮ್
ಈಗ ಸಾಲಿ ಟೈಮಲ್ಲಿ ಟೈಮ್ ಅವರ್ಸ್ ಅಲ್ಲಿ ನೀವು ಹೊರಗೆ ಕಳ್ಸಿದ್ರೆ ನಮ್ಮ ಹುಡುಗ ಏನಾದ್ರು ಅನಾಹುತ ಮಾಡ್ಕೊಂಡ್ರೆ ಯಾರಿಗೆ ಗೊತ್ತು
ಈಗ ಹೆಂಗ ಸರ್ ನಿಮ್ಗೆ ಮುಂದೆ ಹೆಂಗ ಸರ್ ಈಗ?
ಸರ್? ಇದನ್ನ ನಾನು ಇಲ್ಲಿಗೆ ಬಿಡಲ್ಲ ಸರ್, ನಾವು ಇದನ್ನ ನೋಡ್ತಾ ಇದೀನಿ, ಏನಾಗುತ್ತೋ ನಮ್ಮ ಹುಡುಗ ಏನಾರು ಆಯ್ತಪ್ಪ ಅಂದ್ರೆ ಈ ಶಾಲೆ ಏನಾಗುತ್ತೋ ನೋಡ್ತೀನಿ ನಾನು ಸರ್. ಅಷ್ಟು ಇದಾಗಿದೆ ಸರ್ ಇದು.
ಅಲ್ಲ ಸರ್,
ಇದೊಂದು ವ್ಯವ ಏನೋ ಶಿಕ್ಷಣ ಅಂದ್ರೆ ಬಹಳ ಒಂದು ವ್ಯವಹಾರ ಆಗ್ಬಿಟ್ಟದೆ ಸರ್, ಇವ್ರ ಹತ್ರ ವ್ಯವಹಾರ ಆಗ್ಬಿಟ್ಟದೆ.
ಹ್ಮ್ ಹ್ಮ್
ಏನಂದ್ರೆ ಪ್ರತಿ ಒಂದಕ್ಕೂ ಫೀಸು, ಪ್ರತಿ ಒಂದಕ್ಕೂ ಡಾಮಿನೆನ್ಸ್
ಅಲ್ಲ ಸರ್, ಇದೇ ರೀತಿ ಪ್ರಕರಣಗಳು ಆಗಿದಾವೆ ಇಲ್ಲಿ ಹ್ಮ್
ಸರ್, ಬಹಳ ಆಗಿದೆ ಸರ್. ಯಾಕಂದ್ರೆ ಬೈಕ್ ಕೇಳ್ತಾ ಇಲ್ಲ ಜನ ಅಷ್ಟೇ.
ಅಂದ್ರೆ ನಿಮ್ಮ ಮಕ್ಕಳು ಕೂಡ ಇದಾರೆ ಇಲ್ಲಿ?
ನಮ್ಮ ಮಕ್ಳು ಇದಾರೆ ಸರ್. ನಾನು ನಮ್ಮ ಮೊನ್ನೆ ಫೀಸ್ ಕಟ್ಟಿದ್ದೀನಿ ಸರ್, ನಾನು ಕಟ್ಟಿದ್ದೀನಿ, ನಾನು ಕಟ್ಟಿದ್ದು ನನ್ನ ಮಕ್ಳು ಇದ್ದಾರೆ.
ಹಾ
ಇದು ಇಲ್ಲಿಂದ ಸರ್ ನಾವು ಹದಿನೈದು ವರ್ಷದಿಂದ ಹುಡುಗರನ್ನ ನಮ್ಮ ಹುಡುಗರನ್ನ ಎಲ್ಲಾರು ಓದಿಸ್ಕೊಂಡೆ ಇಲ್ಲಿ ಬಂದಿದ್ವಿ. ಯಾವತ್ತು ನಾವು ಪೆಂಡಿಂಗ್ ಮಾಡಿಲ್ಲ ಸರ್.
ಹಾ
ಆದ್ರೂ ಇವಾಗ ಒಂದ್ ನಾಲ್ಕು ದಿನ ಲೇಟ್ ಆದದಕ್ಕೆ ಹುಡುಗನ ಹೊರಗೆ ಕಳ್ಸಿದ್ದಾರೆ.
ಮತ್ತೆ ಹೆಂಗ್ ಸರ್ ಈ ರೀತಿ ಆದ್ರೆ ವ್ಯವಸ್ಥೆ ಹೆಂಗ್?
ಹೆಂಗಂದ್ರೆ ಸರ್ ನೋಡಿ, ಸೊ ವ್ಯವಸ್ಥೆ ಹಿಂಗಾಗ್ಬಿಟ್ಟಿದೆ ಸರ್. ಯಾರಿಗೆ ಅವ್ರಿಗೆ ಅಸಲು ಈಗ ಬಿ ಅವ್ರು ಹೇಳಿದ್ರೆ ಬಿ ಅವ್ರು ಇಂಥವ್ರಿಗೆ ಪರ್ಮಿಷನ್ ಹೆಂಗ್ ಕೊಡ್ತಾರೆ ಸರ್ ಅವರು?
ಹ್ಮ್
ಯಾಕೆ ಕೊಡ್ತಾರೆ? ಹಿಂಗ್ ಕೇಳ್ಬೇಕಲ್ವ ನಾವು. ಕೇಳಿದ್ರೆ ಹೇಳ್ತಾರೆ, ಏ ನೀವೇನು ಅಲ್ಲಿಗೆ ಹೋಗ್ರಿ, ಅವ್ರ ಹತ್ರ ಭೇಟಿ ಆಗ್ರಿ, ಇವ್ರ ಹತ್ರ ಭೇಟಿ ಆಗ್ರಿ ಅಂತ ಕೇಳ್ತಾರೆ. ಇವ್ರು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ.
ಹ್ಮ್
ಹೇಳಿದ್ರೆ ಬಿ ಒ ಕೇಳ್ತಾರ, ಕಂಪ್ಲೇಂಟ್ ಮಾಡ್ರಿ, ಅದು ಮಾಡ್ರಿ, ನಾವು ಶಾಲೆನೇ ನಡೆಸೋದು ದುಡ್ಡಿಗೋಸ್ಕರ ಅಂತಾನೆ ಬೇಜವಾಬ್ದಾರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾ ಹಂಗ ಹೇಳ್ತಾರೆ. ಏನ್ ಮಾಡ್ಬೇಕು ಸರ್ ಈಗ? ನಮ್ಮ ಹುಡುಗ ಇವಾಗ ಬಂದಿದ್ದಾನೆ, ಈಗ ನಮ್ಮ ಹುಡುಗ ಹೋಗಿದ್ದಾನೆ, ಕಳ್ಸಿನ ಅಂತ ಹೇಳ್ತಾರೆ, ಮನೆಗೆ ಬಂದಿಲ್ಲ, ಎಲ್ಲಿ ಹೋದ್, ಏನ್ ಮಾಡ್ಬೇಕು ಈಗ?
ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಕುಮಾರ್ ಉದ್ಬಾಳ್ ಅಂತೇಳಿ, ಯುವ ಹೋರಾಟಗಾರರು Manvi.
ಹ್ಮ್ ಹೌದಾ ಸರ್, ಏನ್ ಸಮಸ್ಯೆ ಏನದು?
ಸಮಸ್ಯೆ ಏನಿಲ್ಲ ಸರ್, ಇಲ್ಲಿ ಬಿ we are ಶಾಲೆಯಲ್ಲಿ ನಮ್ಮ ಸಹೋದರರ ಒಬ್ಬ ಮಗ, ಸಹೋದರರ ಮಗ, ನಮ್ಮ ಸಹೋದರರ ಮಗ ಅಂತೇಳಿ ಶಿವ ಅಂತಂತೇಳಿ ಅವ್ರ ಮಗ ಇಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದ.
ಯಾರು ಸರ್ ಅವರು? ಹ್ಮ್ ಹ್ಮ್
ಸ್ಕೂಲಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಫೀಸ್ ಏನೋ ಕಟ್ಟಿಲ್ಲ ಅಂತಂತೇಳಿ ಆ ಹುಡುಗನ ಶಾಲೆಯಿಂದ ಹೊರಗಡೆ ಹಾಕಿದ್ದಾರೆ.
ಹ್ಮ್ ಯಾರು?
ಇವರು ಬಿ we are ಶಾಲೆಯ ಮುಖ್ಯಸ್ಥರಾದ ಬಿ ವಿ ರೆಡ್ಡಿ ಅವರು.
ಹ್ಮ್
ಬಿ ವಿ ರೆಡ್ಡಿ ಅವರು ಸ್ಕೂಲಿಂದ ಹೊರಗಡೆ ಹಾಕಿದೆ. ನಾವು ಬಂದು ಕೇಳಿದ್ವಿ, ಯಾಕೆ ಸರ್ ಏನಾಯ್ತು ಏನಿಲ್ಲ, ಯಾಕೆ ಹೊರಗಡೆ ಒಮ್ಮಿಂದೊಮ್ಮೆಲೆ ವಿದ್ಯಾರ್ಥಿಯನ್ನು ಹೊರಗಡೆ ಕಳಿಸಿದ್ರಿ ಅಂತ ಕೇಳಿದ್ವಿ.
ಹ್ಮ್
ಕೇಳಿದ ತಕ್ಷಣ ಅವ್ರು ಏನಂತಂತ ಹೇಳಿದ್ರು, ನಮಗೆ ದುಡ್ಡು ಮುಖ್ಯ, ವಿದ್ಯಾರ್ಥಿ ಮುಖ್ಯ ಅಲ್ಲ, ಶಿಕ್ಷಣ ವ್ಯವಸ್ಥೆ ಮುಖ್ಯ ಅಲ್ಲ, ದುಡ್ಡಿನ ಆಧಾರದ ಮೇಲೆ ನಾವು ಶಾಲೆ ನಡೆಸ್ತಾ ಇದೀವಿ ಅಂತೇಳಿ ನಮ್ ಗಮನಕ್ಕೆ ತಂದ್ರು.
ಹ್ಮ್ ಹ್ಮ್
ನಿಮಗೆ ದುಡ್ಡು ಮುಖ್ಯ ಆದ್ರೆ ವಿದ್ಯಾರ್ಥಿಗಳನ್ನ ಯಾಕೆ ಕರ್ಕಂತೀರಿ ಸರ್? ಬಡ ವಿದ್ಯಾರ್ಥಿಗಳನ್ನ ಯಾಕೆ ಅಮಾಯಕ ವಿದ್ಯಾರ್ಥಿಗಳನ್ನ ಇಲ್ಲಿ ಎಲ್ಲ ಕರ್ಕೊಂಬಂದು ದುಡ್ಡಿಗಾಗಿ ಪೀಡಿಸ್ತರು ಅಂತಂತೇಳಿ ನಾವು ಕೇಳಿದ್ವಿ.
ಹ್ಮ್
ಇಲ್ಲ ಸರ್, ನಮಗೆ ದುಡ್ಡೇ ಮುಖ್ಯ, ದುಡ್ಡಿನಿಂದನೇ ಶಾಲೆಗಳು ನಡಿತೇವು ಅಂತಂತ ಹೇಳಿದ್ರು. ಆದ ಕಾರಣದಿಂದ ವಿದ್ಯಾರ್ಥಿನ ಎಲ್ಲಿಗೆ ಕಳಿಸಿದ್ರಿ ಅಂತ ಕೇಳಿದ್ವಿ.
ಹ್ಮ್
ದುಡ್ಡು ಮುಖ್ಯ ಅಂತಂದ್ರೆ ವಿದ್ಯಾರ್ಥಿ ಎಲ್ಲಿದ್ದಾನೆ, ನಿಮ್ ತರಗತಿ ಕೊಠಡಿಯಲ್ಲಿದ್ದಾನ, ಏನೋ ಹೊರಗಡೆ ಆಟ ಆಡ್ತಿದ್ದಾನ ಶಾಲಾ ಕ್ರೀಡಾಂಗಣದಲ್ಲಿ ಅಂತ ಕೇಳಿದಾಗ ಅವ್ರು ಇಲ್ಲ, ಅವ್ರ ತಂದೆ ತಾಯಿ ಅವರು ಫೋನ್ ಮಾಡಿದ್ರು ಹೇಳಿದ್ರು. ಅವ್ರ ತಂದೆ ತಾಯಿ ಯಾವುದೇ ರೀತಿಯಿಂದ ಹೇಳಿಲ್ಲ, ನಮ್ಮ ವಿದ್ಯಾರ್ಥಿಯನ್ನು ಮನೆಗೆ ಕಳಿಸಿ ಅಂತ ಹೇಳಿಲ್ಲ.
ಹ್ಮ್
ಇವರೇ ಫೀಸ್ ಕಟ್ಲಾರದ ಕ್ಷಣದಿಂದ ಶಾಲೆಯಿಂದ ಹೊರಗಡೆ ಹಾಕಿದ್ದಾರೆ.
ಹ್ಮ್
ಆದ್ರಿಂದ ವಿದ್ಯಾರ್ಥಿಯು ಸಹ ಇಲ್ಲಿ ಶಾಲಾ ಕ್ರೀಡಾಂಗಣದಲ್ಲಿ ಇಲ್ಲ, ಮನೆಗೂ ಸಹ ಬಂದಿಲ್ಲ. ಆದ್ದರಿಂದ ಈ ಒಂದು ವಿಡಿಯೋ ಮಾಧ್ಯಮದ ಮೂಲಕ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದೀವಿ ಸ್ನೇಹಿತರೆ.
ಅಲ್ಲ ಸರ್, ಏನಂತಂದ್ರೆ ಈಗ ಫೀಸ್ ಕಟ್ಟಿಲ್ಲ ಅಂತೇಳಿ ಈ ರೀತಿ ಇದು ಮಾಡಿದ್ರೆ ಆ ಮಗು ಎಲ್ಲಿಗಾದ್ರೆ ಏನೋ ಅನುಭೂತ ಮಾಡಕ್ಕೆ ಯಾರ ಜವಾಬ್ದಾರಿ? ಯಾಕಂತಂದ್ರೆ ಪೋಷಕರು ಬಂದ ನಂತರ ಅದನ್ನ ವಿಚಾರಿಸತಕ್ಕಂತ ಜವಾಬ್ದಾರಿ ಆ ಖಾಸಗಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಇರಬೇಕು.
ಅನಾಹುತ
ಈ ರೀತಿ ಆದ್ರೆ ಹೆಂಗ್ ಸರ್ ಒಂದು ದುರಾಡಳಿತ?
ಈ ಒಂದು ದುರಾಡಳಿತಕ್ಕೆ ಪ್ರಮುಖ ಕಾರಣ ದುಡ್ಡು. ದುಡ್ಡಿನಿಂದಲೇ ಶಾಲೆಯ ಒಂದು ವಾತಾವರಣ ಹದಗೆಟ್ಟಿದೆ.
ಎಲ್ಲಿ ಸರ್?
ಇಲ್ಲಿ ಬಿ we are ಶಿಕ್ಷಣ ಸಂಸ್ಥೆಯಲ್ಲಿ ಇದಕ್ಕೆ ಪ್ರಮುಖ ಕಾರಣ ಬಿ ವಿ ರೆಡ್ಡಿ ಅಂತೇಳಿ ಈ ಒಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರೇ ಪ್ರಮುಖ ಕಾರಣ.
ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಈಗ?
ಹಿಂಗಾದ್ರೆ ಏನಿಲ್ಲ ಸರ್, ವಿದ್ಯಾರ್ಥಿಗಳಲ್ಲಿ ಏನಪ್ಪಾ ಅಂತಂದ್ರೆ ತಂದೆ ತಾಯಿ ಫೀಸ್ ಕಟ್ಲಿಕ್ಕಂದ್ರೆ ಓದಬಾರ್ದೆಂಬ ಮನಸ್ಥಿತಿ ಬರ್ತದೆ.
ಹ್ಮ್
ವಿದ್ಯಾರ್ಥಿಗಳು ಶಾಲೆಯನ್ನು ತೊರಿತಾರೆ. ಅಲ್ಲಿ ಇಲ್ಲಿ ಬಡತನ ಮತ್ತು ನಿರುದ್ಯೋಗದಂತ ಸಮಸ್ಯೆಗಳು ಎದುರಾಗ್ತವೆ ಸರ್.
ಅಲ್ಲ ಸರ್, ಏನಂತಂದ್ರೆ ಫೀಸ್ ಕಟ್ಟಿಲ್ಲ ಅಂದ್ರೂ ಕೂಡ ಪೋಷಕರನ್ನ ಕರೆದು ಮಾತಾಡಿಸೋ ಜವಾಬ್ದಾರಿ ಮಾಡಬೇಕು. ಆದ್ರೆ ವಿದ್ಯಾರ್ಥಿಯನ್ನು ಈ ರೀತಿ ಒಂದು ರೀತಿಯಲ್ಲಿ ಅವಮಾನ ಮಾಡುವ ರೀತಿಯಲ್ಲಿ ವಾಪಸ್ ಕಳಿಸುವ ರೀತಿ ಯಾವ ನಿರ್ಧಾರ ಇದೆ ಅಲ್ಲ?
ಈ ವಿದ್ಯಾರ್ಥಿಯನ್ನು ಹೊರಗಡೆ ಹಾಕಿದಾರಲ್ಲ, ಇದೇ ತರ ಒಂದು ಶಾಲೆಯನ್ನು ಕೂಡ ಕಪ್ಪು ಪಟ್ಟಿಗೆ ಸೇರಿಸಿ ಶಾಲೆಯ ಲೈಸೆನ್ಸ್ ಸಹ ರದ್ದು ಮಾಡ್ಬೇಕಂತಂತೇಳಿ ಈ ಒಂದು ವಿಡಿಯೋ ಮಾಧ್ಯಮದ ಮೂಲಕ ಮತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೊಳ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.